ಅಭಿಮನ್ಯುವಿನ ಪುತ್ರನಾದ ಪರೀಕ್ಷಿತ್ ಮಹಾರಾಜನು ಹಸ್ತಿನಾಪುರವನ್ನು ನ್ಯಾಯದಿಂದ ಆಳುತ್ತಿದ್ದನು. ಒಂದು ದಿನ ಬೇಟೆಗೆ ತೆರಳಿದ ರಾಜನು ತೀವ್ರ ದಾಹದಿಂದ ಬಳಲುತ್ತಿದ್ದನು. ಆಗ ಆ ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದ ಶಮೀಕ ಋಷಿಯನ್ನು ಕಂಡು ಪರೀಕ್ಷಿತ್ ನೀರನ್ನು ಬೇಡಿದನು. ಋಷಿ ಮೌನದಲ್ಲಿದ್ದುದರಿಂದ ರಾಜನು ತಪ್ಪಾಗಿ ಅರ್ಥಮಾಡಿಕೊಂಡನು. ಅವಮಾನದಿಂದ ಕ್ರೋಧಗೊಂಡ ಪರೀಕ್ಷಿತ್ ಸತ್ತ ಹಾವನ್ನು ತೆಗೆದುಕೊಂಡು ಶಮೀಕ ಋಷಿಯ ಕುತ್ತಿಗೆಗೆ ಹಾಕಿದನು. ಅದು ಮಹಾ ಅವಮಾನವಾಗಿತ್ತು. ಈ ದೃಶ್ಯವನ್ನು ಕಂಡ ಶಮೀಕ ಋಷಿಯ ಪುತ್ರ ಶೃಂಗಿ ಋಷಿ ತೀವ್ರ ಕೋಪಗೊಂಡನು. ಅವನು ಶಾಪ ನೀಡಿದನು. 7 ದಿನಗಳಲ್ಲಿ Takshaka ನಾಗನು ಕಚ್ಚಿ ಪರೀಕ್ಷಿತ್ ಮರಣ ಹೊಂದುತ್ತಾನೆ. ಶಾಪದ ವಿಚಾರ ತಿಳಿದ ಪರೀಕ್ಷಿತ್ ಗಂಗಾ ತೀರದಲ್ಲಿ ಕುಳಿತು ಶುಕ ಮಹರ್ಷಿಯಿಂದ ಭಾಗವತ ಪುರಾಣವನ್ನು ಶ್ರವಣ ಮಾಡಿದನು. ಏಳನೆಯ ದಿನ Takshaka ನಾಗನು ಬಂದು ಪರೀಕ್ಷಿತನ್ನು ಕಚ್ಚಿದನು. ರಾಜನು ದೈವಸ್ಮರಣೆಯಲ್ಲೇ ದೇಹತ್ಯಜಿಸಿದನು. ತಂದೆಯ ಮರಣದಿಂದ ಕೋಪಗೊಂಡ ಜನಮೇಜಯನು ನಾಗವಂಶನಾಶಕ್ಕೆ ಭಾರೀ ಸರ್ಪಯಾಗವನ್ನು ಆರಂಭಿಸಿದನು. ಸರ್ಪಯಾಗದ ಅಗ್ನಿಕುಂಡಕ್ಕೆ ಮಂತ್ರಶಕ್ತಿಯಿಂದ ನೂರಾರು ನಾಗಗಳು ಬಿದ್ದು ದಹಿಸಲ್ಪಡುತ್ತಿದ್ದವು. ನಾಗಲೋಕದಲ್ಲಿ ಭಯ ಆವರಿಸಿತು. ಆ ಸಮಯದಲ್ಲಿ ಆಸ್ತಿಕ ಮಹರ್ಷಿ ಯಾಗಸ್ಥಳಕ್ಕೆ ಬಂದನು. ಅವನು ಜ್ಞಾನಪೂರ್ಣ ವಚನಗಳಿಂದ ಜನಮೇಜಯನ ಹೃದಯವನ್ನು ಕರಗಿಸಿದನು. ಆಸ್ತಿಕನ ವರದಂತೆ ಜನಮೇಜಯನು ಸರ್ಪಯಾಗವನ್ನು ನಿಲ್ಲಿಸಿದನು. ಪ್ರತೀಕಾರ ಕರುಣೆಯಲ್ಲಿ ಕರಗಿತು.